ಶಂಕರಣ್ಣವ್ರಿಗೂ ಹಾಗೂ ಮಲ್ಲಿಕಾರ್ಜುನ ಅಣ್ಣವ್ರಿಗೂ, ಹಾಗೇನೆ ನಮ್ಮ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದ ಟಿ ಎಂ ಸಿದ್ದಗೌಡ ಅಣ್ಣವ್ರಿಗೂ, ಹಾಗೇನೆ ನಮ್ಮ ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಸುವರ್ಣ ಮೇಡಮ್ ಅವ್ರಿಗೂ, ಹಾಗೇನೆ ಹೇಮಣ್ಣ ಅಣ್ಣವ್ರಿಗೂ, ಹಾಗೇನೆ ರಘು ವಕೀಲವರು ಅಣ್ಣವ್ರಿಗೂ, ಹಾಗೇನೆ ಮಾರುತಿ ಅಣ್ಣನವ್ರಿಗೂ, ಹಾಗೆ ಪಿಂಟು ಅವ್ರಿಗೂ, ಗೋವಿಂದರಾಜು ಅವ್ರಿಗೂ, ಹಾಗೂ ಈ ಹನ್ನೊಂದು ಹಾಗೂ ಹನ್ನೆರಡನೇ ವಾರ್ಡಿನ ಹಾಗೇನೆ ವೇದಿಕೆಗೆ ಮಹಾನಗರ ಹನ್ನೆರಡನೇ ವಾರ್ಡಿನ ಮಹಾನಗರ ಪಾಲಿಕೆ ಸದಸ್ಯರಾದಂತಹ ಅಕ್ಕ ವೇದಿಕೆಗೆ ಆಗಮಿಸ್ಬೇಕಕ್ಕ ವೇಮಣ್ಣ ಅವರು, ಹಾಗೇನೆ ಉಂಡಕರ್ ರಾಜೇಶ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ಕೋರ್ಕೊಳ್ತಾ ಇದ್ದೀವಿ.
ಹೇಳ್ಬೇಕಲ್ಲ, ಕಾಂಗ್ರೆಸ್ ಎಂ ಎಲ್ ಎ ಬಂದಾನೇನಮ್ಮ, ಮಾತು ಬರೋದಲ್ಲೇನಮ್ಮ? ಹೌದಲ್ಲಮ್ಮ? ಏನ್ ಏನ್ ಮಾಡ್ತಾರಪ್ಪ? ಕಬ್ಜಾ ಮಾಡ್ತಾರೆ ಅಂತ ಹೇಳ್ತಾರೆ. ನಿಮಗೆ ಹೆಣ್ಮಕ್ಳು ಗೊತ್ತಿರ್ಲಿ, ಇವತ್ತು ಬಿಜೆಪಿಯಿಂದ ಇಲ್ಲಿ ನೋಡಿ, ನಿನ್ನ ಹೆಸರೇನಪ್ಪ? ರಾಜೇಶ್ ರೀತಿಯ ಕೆಟ್ಟ ಕೆಲ್ಸಕ್ಕೆ ಬಂದಿಲ್ಲ. ಅದನ್ನ ಕೊಟ್ಟಿದ್ದು ನಮ್ಮ ಶಾಸಕರಾದಾಗ ಸೋಮಶೇಖರ್ ರೆಡ್ಡಿ ಅವರು ಅನ್ನೋದನ್ನ ಮರಿಬಾರ್ದು. ಹೌದಾ? ನಿಮಗೆ ಇವತ್ತು ಎಷ್ಟು ಕೆಜಿ ಅಕ್ಕಿ ಬರ್ತಾ ಇದೆ?
ಬಡವರು ಇನ್ನು ಮುಂದೆ ಯಾರು ಬಡವರು ಏನಿದಿರೋ ಕರೆಂಟ್ ತಾವೇ ಉತ್ಪಾದನೆಯನ್ನು ಮಾಡ್ಕೋಬೇಕು. ನಿಮ್ಮ ಮನೆ ಮೇಲೆ, ಗುಡಿಸಿಲ ಮೇಲೆ ಇಂಥದ್ದು ಸೀಟಿನ ಮನೆ ಇದ್ರೆ ಕೂಡ ತಾವು ಸೋಲಾರ್ ಪ್ಯಾನೆಲ್ ಹಾಕೋಬೇಕು. ಸೋಲಾರ್ ಪ್ಯಾನೆಲ್, ಆ ಸೋಲಾರ್ ಪ್ಯಾನೆಲ್ ಹಾಕೊಂಡ್ರೆ ಕರೆಂಟ್ ಮುನ್ನೂರು ಯೂನಿಟ್ ತಾವೇ ಉತ್ಪಾದನೆಯನ್ನು ಮಾಡ್ಬೋದು. ಇನ್ನು ಮುಂದೆ ತಾವು ಮನೇಲಿ ಎಷ್ಟು ಬಳಕೆ ಮಾಡ್ಕೊಂತೀರೋ ಆ ಬಳಕೆ ಮಾಡ್ತಿರುವಂತ ಕರೆಂಟ್ ಏನಿದೆನೋ ಅದು ಫ್ರೀ ಕರೆಂಟ್. ಇನ್ನು ಮುಂದೆ ಕರೆಂಟ್ ಬಿಲ್ ಕಟ್ಟೋದು ಬೇಕಾಗಿಲ್ಲ.
ನಂತರ ಉಳಿದಂತ ಕರೆಂಟ್ ಅನ್ನು ನೀವು ಸರ್ಕಾರಕ್ಕನ್ನ ಮಾರ್ಬೋದು, ಖಾಸಗಿಯವರನ್ನ ಮಾರಬಹುದು. ಇದು ನಮ್ಮ ಭಾ- ಭಾರತೀಯ ಜನತಾ ಪಾರ್ಟಿಯ ಗ್ಯಾರಂಟಿಯನ್ನು ಕೊಡುತ್ತ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.